ವೇಸ್ಟ್ ಅಂತ ಬಿಸಾಕುವ ಮಾತ್ರೆ ಕವರಲ್ಲಿ ಇಷ್ಟೆಲ್ಲ ಪ್ರಯೋಜನ ಅಂತ ಶಾಕ್ ಆಗ್ತೀರಾ? ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗೆ ತುಂಬ ಉಪಯೋಗವಾಗುವಂಥ ಹೊಸ ವಿಡಿಯೋಗಳನ್ನು ತಂದಿದ್ದೀನಿ. ಬನ್ನಿ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಇವತ್ತಿನ ವಿಡಿಯೋದಲ್ಲಿ ದೀಪಾವಳಿ ಹತ್ರ ಬರ್ತಾ ಇದೆ, ಕೆಲವೊಂದು ಬತ್ತಿಗಳನ್ನು ಮಾಡುವ ವಿಧಾನ ಹಾಗೆ ಯಾವ ರೀತಿ ಐಡಿಯಾ ಮಾಡಿದರೆ ನಾವು ಎಣ್ಣೆಯನ್ನು ಕೂಡ ಉಳಿಸ್ಬೋದು ಅಂತ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಮೊದಲನೇ ಬತ್ತಿ ಉದ್ದ ಬತ್ತಿ. ನಾನು ಲಾಸ್ಟ್ ಟೈಮಲ್ಲಿ ಊದ್ಬತ್ತಿ ಕಡ್ಡಿಯಿಂದ ಬತ್ತಿ ಮಾಡಿ ಒಂದು ವಿಡಿಯೋ ಶೇರ್ ಮಾಡಿದ್ದೆ. ಆ ಬತ್ತಿ ಸ್ಟ್ರಾಂಗ್ ಇರಲ್ಲ ಅಂತ ಕಮೆಂಟ್ ಬಂದಿತ್ತು. ಹಾಗಾಗಿ ಈ ವಿಧಾನದಲ್ಲಿ ಕೂಡ ತುಂಬ ಬೇಗ ಮಾಡ್ಬೋದು. ನಾನು ಕೈಯಿಂದನೇ ನೋಡಿ ಬತ್ತಿನ ಹೊಸ್ಕೊಳ್ತಾ ಇದ್ದೀನಿ, ತುಂಬ ಸ್ಟ್ರಾಂಗ್ ಆಗಿ ಬರುತ್ತೆ. ನೋಡ್ತಾ ಇರ್ಬೋದು, ಸ್ವಲ್ಪ ಈ ಬುತ್ತಿ ಹಚ್ಕೊಂಡು ನಾನು ಬತ್ತಿಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಉದ್ದಕ್ಕೆ ಈ ಥರ ಸ್ವಲ್ಪ ಸ್ವಲ್ಪನೇ ಈ ಥರ ದಾರ ಥರ ತಗೊಂಡು ಈ ಥರ ಸ್ವಲ್ಪ ಊದ್ಬ ಈ ಬುತ್ತಿನ ಹಚ್ಕೊಂಡು ನಾವು ಒತ್ತಿ ನಾವು ಇದನ್ನು ಆರಾಮಾಗಿ ನಾವು ಕಡ್ಡಿ ಥರ ಬರುತ್ತೆ, ತುಂಬ ಗಟ್ಟಿಯಾಗಿ ಕೂಡ ಬತ್ತಿಗಳಿರುತ್ತೆ. ಇದೇ ರೀತಿಯಾಗಿ ನಾನು ಎಲ್ಲ ಬತ್ತಿಗಳನ್ನು ಕೂಡ ಮಾಡ್ಕೊಂಡಿದ್ದೀನಿ. ಹೀಗೂ ಕೂಡ ನಾವು ಆರಾಮಾಗಿ ಬತ್ತಿಗಳನ್ನು ಮಾಡಿ ಇಟ್ಕೊಳ್ಬೋದು. ಹಬ್ಬ ಬರುತ್ತೆ ಎಂಟು ದಿನದ ಮುಂಚೆನೇ ಈ ವಿಧಾನವನ್ನು ಮಾಡಿದರೆ ಅಂಗಡಿಗೆ ಹೋಗಿ ನಾವು ತಗೊಳ್ಳೋ ಅವಶ್ಯಕತೆ ಇರಲ್ಲ. ಎರಡನೇ ಬತ್ತಿಯಾಗಿ ಬಿಲ್ವಪತ್ರೆ ಬತ್ತಿಗಳನ್ನು ಮಾಡ್ಕೊಳ್ಳೋಣ. ನಾನಾಗಲೇ ಸ್ವಲ್ಪ ಬತ್ತಿಗಳನ್ನು ಮಾಡಿಟ್ಕೊಂಡಿದ್ದೀನಿ.
ದುಂಡ ಬತ್ತಿಗಳು. ನಂತರ ಅದಕ್ಕೆ ಹಾಲು ಬೇಕಾಗುತ್ತೆ. ಒಂದು ಚಮಚ ಹಾಲು ಹಾಗೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ಬತ್ತಿ ತಗೊಳ್ಳೋಣ. ನೋಡಿ, ನಾವಿವಾಗ ನಿಂಬೆಹಣ್ಣಿನ ದೀಪ ಹಚ್ಚೋಕ್ಕೆ ಹೇಗೆ ರೆಡಿ ಮಾಡ್ಕೊಳ್ತೀವಿ ಆ ದುಂಡ ಬತ್ತಿನ ನಾವು ಮಾಡ್ಕೊಳ್ಳೋದು ಇವಾಗ. ನೋಡಿ, ಈ ಥರ ನಾವು ಕೈಯಲ್ಲಿ ಈ ಥರ ಪ್ರೆಸ್ ಮಾಡ್ತಾ ಮಾಡ್ತಾ ಶೇಪ್ ಮಾಡ್ಕೋಬೇಕು. ಇನ್ನು ದುಂಡು ಆಕಾರ ಬೇಕಂದರೆ ಒಳಗಡೆ ಸ್ವಲ್ಪ ಉಂಡೆ ಆಕಾರದಲ್ಲಿಟ್ಟು ಕೂಡ ಮಾಡ್ಬೋದು, ಹಾಗೆ ಈಗೂ ಕೂಡ ಮಾಡ್ಬೋದು. ನೋಡಿ, ಇನ್ನೊಂದು ಸ್ವಲ್ಪ ಹತ್ತಿ ತಗೊಂಡು ಇದೇ ಥರ ಚೂಪ ಇನ್ನೊಂದು ಸೈಡ್ ಮಾಡ್ಕೋಬೇಕು. ನೋಡಿ, ಇದೇ ಥರದ ಬತ್ತಿಗಳನ್ನು ಮೂರು ಮೂರು ಬತ್ತಿಗಳು ಒಂದು ದೀಪಕ್ಕೆ ಬೇಕಾಗುತ್ತೆ. ನೋಡಿ, ಇವಾಗ ಎರಡೂ ಕೈಯಿಂದನೂ ಇಷ್ಟು ಬತ್ತಿಗಳನ್ನು ಮಾಡಿಟ್ಕೊಂಡಿದ್ದೀನಿ, ಇಷ್ಟು ಬತ್ತಿನ ಮಾಡಿಟ್ಕೊಂಡಿದ್ದೀನಿ. ಈಗ ಬನ್ನಿ ಮೂರು ಪೆಟಲ್ಸ್ನ ತಗೊಳ್ಳೋಣ. ಮೂರು ಪೆಟಲ್ಸನ್ನು ಈ ಥರ ಜಾಯಿಂಟ್ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ಹಾಲು ಸ್ವಲ್ಪ ಹತ್ತಿ ತಗೊಂಡು ಇಲ್ಲಿ ಚೆನ್ನಾಗಿ ಕೈಯಲ್ಲಿ ಒತ್ತಬೇಕು. ನಾವು ಚೆನ್ನಾಗಿ ಒತ್ತಬೇಕು, ಒತ್ತಿದರೆ ಮಾತ್ರ ಅದು ಸ್ಟ್ರಾಂಗಾಗಿ ಕುತ್ಕೊಳ್ಳುತ್ತೆ. ನೋಡಿ, ಇನ್ನೊಂದು ಸಲ ಹಚ್ಕೊಂಡು ಕೈಗೆ ಸ್ಟ್ರಾಂಗಾಗಿ ಈ ಥರ ತಿರುಗಿಸ್ಬಿಡ್ಬೇಕು. ಈ ರೆಡಿ ಆಯಿತು. ಒಂದು ದೀಪಕ್ಕೆ ಹಾಕೋ ಬತ್ತಿ ರೆಡಿ ಆಯಿತು.
ಇದೇ ಥರ ಪೆಟಲ್ಸ್ನ ಮಾಡಿಟ್ಕೊಂಡಿದ್ದೀನಿ ನೋಡಿ. ಈಗ ಬನ್ನಿ ದೀಪ ಹಚ್ಚೋಣ.
ಈ ದೀಪನ ಹಚ್ಚಿದರೆ ತುಂಬ ಒಳ್ಳೆಯದು. ನಾವು ಬೇಕಿದ್ರೆ ಮಣ್ಣಿನ ದೀಪ ಬಳಸ್ಬೋದು, ಹಾಗೆ ಕಂಚಿನ ದೀಪ, ಬೆಳ್ಳಿ ದೀಪ ಯಾವುದಲ್ಲಾದರೂ ನಾವು ಅಂಟಿಸ್ಬೋದು. ಇದಕ್ಕೆ ತುಪ್ಪ ಬೇಕಾಗುತ್ತೆ. ತುಪ್ಪನ ಕರೆಸ್ಕೊಂಡು ಬಂದಿದ್ದೀನಿ. ಈಗ ನೋಡಿ, ಎರಡು ಮಣ್ಣಿನ ದೀಪಕ್ಕೆ ಹಾಕೊಳ್ಳೋಣ ಬತ್ತಿನ.
ಒಂದು ಬೆಳ್ಳಿ ದೀಪ ಇಟ್ಕೊಂಡಿದ್ದೀನಿ. ನಮಗೇನೇ ಇಷ್ಟಾರ್ಥಗಳಿದ್ರೂ ಈ ಒಂದು ಬತ್ತಿನ ಹಚ್ಚಿ ಕಾರ್ತಿಕ ಸೋಮವಾರದ ಐದು ಸೋಮವಾರ ನಾವು ಇದನ್ನು ಹಚ್ಚಿಬಿಟ್ಟು ಇಷ್ಟಾರ್ಥಗಳನ್ನು ಬೇಡ್ಕೊಂಡು ಹಚ್ಚಿ ಬಂದರೆ ಅದು ನೆರವೇರುತ್ತೆ. ಅಷ್ಟೊಂದು ಪವರ್ಫುಲ್ ಈ ಬಿಲ್ವ ಬಿಲ್ವಪತ್ರೆ ಬತ್ತಿಗಳು. ಇದಕ್ಕೆ ಹೂವಿನ ಪೂಜೆ ಮಾಡಿ ಈಗ ದೀಪ ಅಂಟಿಸ್ಕೊಳ್ಳೋಣ. ನಾವು ಇದನ್ನು ಬತ್ತಿಗಳನ್ನು ಮಾಡಿ ಇಟ್ಕೊಂಡ್ರೆ ತಿಂಗಳ ಪೂರ್ತಿ ನಾವು ಶಿವನ ದೇವಸ್ಥಾನದಲ್ಲಿ ಹಾಗೆ ಮನೆಯ ಮುಂಭಾಗ ಎರಡು ಬತ್ತಿಗಳನ್ನು ನಾವು ಹಚ್ಬೋದು. ಸೋಮವಾರ ದಿನ ಹಚ್ಚಬೇಕು ಈ ದೀಪನ. ಬಿಲ್ವಪತ್ರೆ ಅಂದರೆ ಶಿವನಿಗೆ ಪ್ರಿಯವಾಗುದ್ದು. ಹಾಗಾಗಿ ಈ ಬಿಲ್ವಪತ್ರೆ ದೀಪದ ಬತ್ತಿಗಳನ್ನು ಶಿವನ ದೇವಾಲಯದಲ್ಲಿ ಬೆಳಗಿಸ್ಬಂದರೆ ಶಿವನಿಗೂ ಪ್ರಿಯ, ನಮಗೂ ನಮ್ಮ ಮನೆಗೂ ಕೂಡ ಒಳ್ಳೆಯದಾಗುತ್ತೆ. ಈ ಬಿಲ್ವಪತ್ರೆ ದೀಪಗಳನ್ನು, ದೀಪದ ಬತ್ತಿನ ದೀಪಾರಾಧನೆ ಮಾಡುವಾಗ ಶಿವನ ಯಾವುದಾದ್ರೂ ಮಂತ್ರವನ್ನು ಪಠಣೆ ಮಾಡಿ ದೇವಸ್ಥಾನದಲ್ಲಿ ಹಚ್ಚಿ ಬರಬೇಕು. ಇಂಥ ಬತ್ತಿಗಳು ಮತ್ತೆ ನಿಮಗೆ ಗಂದಿಗೆ ಅಂಗಡಿಲಿ ಸಿಗೋಲ್ಲ, ಹತ್ತಿ ತಂದು ನಾವೇ ಮಾಡ್ಕೋಬೇಕು. ಈ ಒಂದು ದ ಬತ್ತಿನ ಮಾಡಿ ಶಿವ ದೇವಸ್ಥಾನದಲ್ಲಿ ಹಚ್ಚಿ ಬನ್ನಿ.
ಬನ್ನಿ ಇವಾಗ ಕೊನೆ ಟಿಪ್ಸನ್ನು ನೋಡ್ಕೊಂಬರೋಣ. ವೇಸ್ಟ್ ಆಗುವ ಮಾತ್ರೆ ಕವರ್ನ ಎತ್ತಿಟ್ಕೊಂಡಿದ್ದೀನಿ. ಇದರಿಂದ ಎಷ್ಟೆಲ್ಲ ಪ್ರಯೋಜನ ನೋಡ್ತಾ ಹೋಗಿ. ನಾವಿಲ್ಲಿ ಎಷ್ಟು ಮಾತ್ರೆಗಳಿದ್ದಾವೆ ಎಲ್ಲ ಮೇಲ್ಗಡೆ ಎಲ್ಲ ಕಿತ್ಕೊಂಬಿಡಿ, ನೀಟ್ ಮಾಡ್ಕೊಳ್ಳಿ. ಒಳಗಡೆ ಬತ್ತಿ ಇಡುವಷ್ಟು ಜಾಗನ ನೀವು ಈ ಒಂದು ಮಾತ್ರೆ ಕವರಲ್ಲಿ ಮಾಡ್ಕೊಳ್ಳಿ. ಇಲ್ಲಿ ಸ್ವಲ್ಪ ಕುಂಕುಮ, ಸ್ವಲ್ಪ ಎಣ್ಣೆ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕೆಂಪು ಬತ್ತಿ ದೀಪನ ದೀಪವನ್ನು ನಾನು ಮಾಡ್ಕೊಳ್ತಾ ಇದ್ದೀನಿ. ಹತ್ತಿ ತೊಗೊಂಡಿದ್ದೀನಿ ನೋಡಿ. ಇಲ್ಲಿ ಸಣ್ಣ ಸಣ್ಣ ಬತ್ತಿಗಳನ್ನು ಮಾಡ್ಕೊಳ್ತೀನಿ ನಾನು. ಮಾತ್ರೆ ಕವರ್ ಎಷ್ಟು ಹಿಡಿಸುತ್ತೋ ಅಷ್ಟು ಸಣ್ಣ ದೀಪಗಳನ್ನು ನಾವು ಮಾಡ್ಕೊಳ್ಬೇಕು. ದೊಡ್ಡ ಬತ್ತಿಗಳನ್ನು ಮಾಡಿದರೆ ಒಳಗಡೆ ಇಡೋಕ್ಕಾಗಲ್ಲ. ದೀಪಾವಳಿ ಟೈಮಲ್ಲಿ ನಾವು ಡೈಲಿ ತುಂಬ ದೀಪಗಳನ್ನು ಮನೆ ಮುಂದೆ ಹಚ್ತಾ ಇರ್ತೀವಿ. ಆವಾಗ ಈ ಬತ್ತಿಗಳು ಯೂಸ್ ಆಗುತ್ತೆ. ಸಣ್ಣ ಸಣ್ಣ ದೀಪಗಳನ್ನು ತಂದು ಈ ಬತ್ತಿನ ಹಚ್ಚಿದರೆ ತುಂಬ ಹೊತ್ತು ದೀಪ ಉರಿಯುತ್ತೆ. ಯಾಕಂದರೆ ಈ ಬತ್ತಿಲಿ ಎಣ್ಣೆ ಅಥವಾ ನೀವು ಇದನ್ನು ಮಾಡುವಾಗ ತುಪ್ಪ ಅಥವಾ ಡಾಲ್ಡ ತೊಗೊಂಡ್ರೆ ತುಂಬ ಒಳ್ಳೆಯದು. ಡಾಲ್ಡ ತೊಗೊಂಡ್ರೆ ಗಟ್ಟಿಯಾಗುತ್ತೆ, ಅಂಟು ಥರ ಹಿಡ್ಕೊಳ್ಳುತ್ತೆ. ಹಾಗಾಗಿ ಇಂಥ ದೀಪಗಳನ್ನು ಮಾಡೋಕ್ಕೆ ಡಾಲ್ಡ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಸಣ್ಣ ಸಣ್ಣ ಬತ್ತಿಗಳನ್ನು ಮಾಡ್ಕೊಂಡಿದ್ದೀನಿ. ಇದೇ ಥರ ನೀವು ಎಷ್ಟು ಮಾತ್ರೆ ಕವರ್ ತೊಗೊಂಡಿದ್ದೀರಾ ಅಷ್ಟು ಬತ್ತಿಗಳನ್ನು ನಾನು ಮಾಡಿಟ್ಕೊಂಡಿದ್ದೀನಿ. ಒಂದೆರಡು ದೊಡ್ಡ ಬತ್ತಿನ ಮಾಡಿಟ್ಕೊಂಡಿದ್ದೀನಿ. ದೊಡ್ಡ ಮಾತ್ರೆ ಕವರ್ ಏನಾದರೂ ಇತ್ತು ಅಂದರೆ ಸ್ವಲ್ಪ ದೊಡ್ಡಕ್ಕೆ ಬೇಕಾಗತ್ತೆ. ನೋಡಿ, ಇಷ್ಟು ಒಂದು ಬತ್ತಿಗಳು ರೆಡಿ ಇದೆ. ಬನ್ನಿ ಇವಾಗ ಮಾತ್ರೆ ಕವರಿಗೆ ಹಾಕ್ಕೊಳ್ಳೋಣ. ಮಾತ್ರೆ ಕವರ್ ಮೇಲಿರುವ ಕವರ್ನೆಲ್ಲ ತಕ್ಕೊಂಬಿಡ್ಬೇಕು. ಈ ಥರ ನೀಟಾಗಿ ಕರೆಕ್ಟಾಗಿ ಲೆವೆಲ್ಲಾಗಿ ಮಾಡಿಟ್ಕೊಳ್ಬೇಕು. ಈಗ ನಾನು ಡಾಲ್ಡಾ ತೊಗೊಂಡಿದ್ದೀನಿ. ಎರಡು ಚಮಚ ಡಾಲ್ಡಾ ಇದ್ದರೆ ಸಾಕು, ಎಲ್ಲ ಬತ್ತಿಗಳಿಗೂ ಆಗುತ್ತೆ. ನೋಡಿ, ಇವಾಗ ಬತ್ತಿಲಿ ಈ ಡಾಲ್ಡಾದ ಡಾಲ್ಡಾ ಕರಗಿಸಿ ತೊಗೊಂಡಿದ್ದೀನಿ ನಾನು. ಬೇಕಿದ್ರೆ ತುಪ್ಪನೂ ತೊಗೊಳ್ಳಿ, ಅದು ಗಟ್ಟಿಯಾಗುತ್ತೆ.
ಬತ್ತಿ ಇಟ್ಟ ತಕ್ಷಣ ಸ್ವಲ್ಪ ಸ್ಪೂನಿಂದ ಈ ಥರ ಎಣ್ಣೆನ ನಾನು ತೊಗೊಂಡಿರೋ ಡಾಲ್ಡನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ. ಈ ಸಲ ದೀಪಾವಳಿಗೆ ತುಂಬ ದೀಪಗಳನ್ನು ಹಚ್ಚಬೇಕು ಅಂತ ನಿಮ್ಗೆ ಆಸೆ ಇದ್ದರೆ ಈ ಥರ ಬತ್ತಿಗಳನ್ನು ಮಾಡಿ ಹಚ್ಚಿ, ತುಂಬ ನಿಮಗಿಷ್ಟ ಆಗುತ್ತೆ. ಮತ್ತು ಎಣ್ಣೆ ಜಾಸ್ತಿ ಖರ್ಚಾಗಲ್ಲ, ತುಂಬ ಹೊತ್ತು ಈ ದೀಪ ಉರಿಯುತ್ತೆ. ಮತ್ತು ನೀವು ಮಣ್ಣಿನ ದೀಪದಲ್ಲೇ ಚಿಕ್ಕ ಚಿಕ್ಕ ದೀಪದಲ್ಲಿ ನೀವು ಈ ಬತ್ತಿನ ಇಟ್ಟು ಹಚ್ಬೋದು. ಇದೇ ರೀತಿ ಎಲ್ಲ ಕವರೊಳಗೂ ಈ ಬತ್ತಿನ ಇಟ್ಕೊಂಡು ಸ್ವಲ್ಪ ಏನಾದರೂ ಡಾಲ್ಡಾ ಏನಾದರೂ ಕಡಿಮೆ ಆಗಿದೆ ಅಂದ್ಕೊಂಡ್ರೆ ಮೇಲೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ. ನಾನೊಂದು ಮೂರು ಚಮಚದಷ್ಟು ಡಾಲ್ಡಾ ತೊಗೊಂಡಿದ್ದೆ. ನೋಡಿ, ಎಲ್ಲ ರೆಡಿ ಇದೆ. ಇದನ್ನಿವಾಗ ಫ್ರಿಜ್ಜಲ್ಲಿ ಇಟ್ಕೊಳ್ಳೋಣ. ಒಂದೆರಡು ಅವರ್ ಮೂರು ಅವರ್ ಫ್ರಿಜ್ಜಲ್ಲಿಟ್ಟು ನಂತರ ಇದನ್ನು ಯೂಸ್ ಮಾಡ್ಕೊಳ್ಳಿ. ಗಟ್ಟಿಯಾಗುತ್ತೆ, ಆವಾಗ ಆರಾಮಾಗಿ ದೀಪನ ಹಚ್ಬೋದು. ಒಂದು ಮೂರರಿಂದ ನಾಲ್ಕು ಅವರ್ ಬಿಟ್ಟಿದ್ದೆ ಫ್ರಿಜ್ಜಲ್ಲಿ. ಇವಾಗ ತೆಗಿತಾ ಇದ್ದೀನಿ. ನೋಡಿ, ಚೆನ್ನಾಗಿ ಅಂಟು ಥರ ಹಿಡ್ಕೊಂಡಿದೆ. ಇವಾಗ ನಾವು ಆರಾಮಾಗಿ ಸ್ವಲ್ಪ ಹೊತ್ತು ಇಡಬೇಕು. ನೀವು ಫ್ರಿಜ್ಜಿಂದ ತೆಗೆದ ತಕ್ಷಣ ದೀಪ ಹಚ್ಚಕ್ಕೆ ಹೋಗಬಾರ್ದು. ಒಂದು ಐದು ನಿಮಿಷ ಹಾಗೆ ವೇಟ್ ಮಾಡಿ ನಂತರ ಈ ಥರ ಸಣ್ಣ ಸಣ್ಣ ದೀಪದಲ್ಲಿ ನೀವು ಹಚ್ಬೋದು ದೀಪನ. ನೋಡ್ಬೋದು ನೀವು ದೀಪ ಎಷ್ಟು ಚೆನ್ನಾಗಿ ಉರಿತಿದೆ ಅಂತ. ನೀವು ಒಮ್ಮೆ ಒಮ್ಮೆ ಹಬ್ಬದೊಳಗೆ ಒಮ್ಮೆ ಈ ಥರ ಟ್ರೈ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ. ಮತ್ತೆ ಒಂದು ಕಮೆಂಟ್ ಹಾಕ್ತೀರಾ. ಇವಾಗ ನಾನು ದೀಪನ ಹಚ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಉರಿತದೆ ಅಂತ ನೋಡ್ತಾ ಹೋಗಿ ನೀವು. ಇದರಲ್ಲಿ ಹಾಕಿರೋದು ಸ್ವಲ್ಪನೇ ನಾವು ಎಣ್ಣೆ ಅಥವಾ ಡಾಲ್ಡಾ ಹಾಕಿದ್ದೀನಿ, ಸ್ವಲ್ಪ ಹಾಕಿದ್ದೀನಿ. ಆದರೆ ತುಂಬ ಟೈಮ್ ನಮಗೆ ದೀಪ ಉರಿತಾನೇ ಇರುತ್ತೆ. ಈ ಡಾಲ್ಡಾ ಅಂಟಿ ಅಂಟಿರೋದ್ರಿಂದ ಗಾಳಿ ಬಂದರೂ ಕೂಡ ಆರೋಗೋದಿಲ್ಲ ದೀಪ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ಥರದ ಬತ್ತಿಗಳು ಹಾಗೆ ಲಾಸ್ಟ್ ತೋರಿಸಿರುವ ಐಡಿಯಾ, ಮಾತ್ರೆ ಕವರ್ ಐಡಿಯಾ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.